ಎಣ್ಣ, ನನಗಂತೂ ಎಂಥ ಖುಷಿ ಆಕತ್ತಪ್ಪ, ಅನ್ಕೊಂಡಂಗೆಲ್ಲ ಆಗಕತ್ತಲ್ಲ, ಖರೇನ ಖುಷಿ ಆಕತ್ತಪ್ಪ ನನಗೆ.
ಯವ್ವ ನಿಂಗವ್ವ, ಏನು ಮಾಡ್ಬೇಕವ್ವ, ಹಣೆ ಬರ ಎಲ್ಲಾರ್ದು ಚಲೋ ಇರ್ಬೇಕಲ್ಲ. ಒಟ್ಟು ಹೆಂಗ ನನ್ನ ಮಗಳು ವಾಪಸ್ ಮತ್ತು ನಿನ್ನ ಮನೆಗೆ ಸೊಸೆ ಆಗ್ಬೇಕಂತ ಹಣೆ ಬರ್ದಾಗ ಬರ್ದ ತಂದಾಗ ಯಾರೇನು ತಪ್ಸಕ್ಕಾಗೋದಿಲ್ಲ. ನಿಂದು ದೊಡ್ಡ ಮನಸ್ಸವ, ನಿಂದು ದೊಡ್ಡ ಮನಸ್ಸು. ಒಟ್ಟು ಹೆಂಗ ಒಪ್ಕೊಂಡೆಲ್ಲ ನನ್ನ ಮಗಳು ಈಗರ ನಿಂಗೆ ಪುಣ್ಯ ಬರ್ಲೇವ. ಹಾಂ, ಬಡ ಬಡ ಪೂಜೆ ಮಾಡ್ರಿ ಮದ್ಮಕ್ಳು.
ಎಣ್ಣ, ಇವು ಎಲ್ಲ ಯಾಕಪ್ಪ ಪೂಜಾ ಗೀಜಾ ಎಲ್ಲ? ನೀ ಯಾವತ್ತಿದ್ರು ನಿನ್ನ ಮಗಳ ನನ್ನ ಸೊಸೆ ಆಗ್ಬೇಕಂತ ಹಣೆ ಬರ್ದಾಗ ಬರ್ತಿತ್ತ, ಮತ್ತು ಅದ್ರಂಗೆ ಆಕತ್ತ ಎಣ್ಣ. ಅಂದ್ರು ಹಿಂಗಂತೀರ ತಪ್ಪು ತಿಳ್ಕೊಬೇಡ. ನಿನ್ನ ಮಗಳದು ಎರಡನೇ ಮದುವೆ, ನನ್ನ ಮಗಂದು ಎರಡನೇ ಮದುವೆ, ಇಷ್ಟು ಆಡಂಬರವಾಗಿ ಮಂಟಪನ ತಯಾರು ಮಾಡಿ ಮದುವೆ ಮಾಡೋದು ಬೇಕಾಗಿತ್ತರಪ್ಪ ಎಣ್ಣ.
ಏನವ್ವ, ಯಾಕ ನಿಂಗವ್ವ, ನಾ ನಮ್ಮೂರಾಗ ತಲೆ ಎತ್ಕೊಂಡ್ ತಿನ್ನೋದ್ಗೆ ನಿನಗೆ ಇಷ್ಟ ಇಲ್ಲನ? ಎಲ್ಲ ಹೇಳಿ ನಾನು. ಎಲ್ಲಿ ಯಾವ್ದ ಕಾರಣಕ್ಕೂ ನನ್ನ ಮಗಳದು ಯಾಣೆ ಮದುವೆ ಅಂತ ಊರ್ಯಾರ್ಗೆ ಯಾರಿಗೂ ಗೊತ್ತಿಲ್ಲ. ಏನ ಮದುವಿನ ಆಗಿಲ್ಲ ಅಂತ ಹೇಳಿ ನಾನು. ಹಾಳಾದಕ್ಕಿ ಓಡಿ ಹೋಗಿ ಹೊಟ್ಟೆ ತುಂಬಿಸ್ಕೊಂಬಂದು ಈಗ ಹ್ಯಾಗ ಕುಂತಾವಡಿ ಈಗ, ಅದು ಯಾರಿಗೂ ಗೊತ್ತಿಲ್ಲ. ಸ್ವಾಮಿನೂ ಇಲ್ಲಿ ಅದನ, ಏನು ಬಾ ಏಯವ್ವ ನಿಂದ. ಆತಾತು, ನೀವಿಬ್ರು ಅಣ್ಣ ತಂಗಿ ಆಮೇಲೆ ಮಾತಾಡುವಂತ್ರಿಂತ ತಾಳಿ ಕಟ್ಸುದ?
ಹಾಂ ಸ್ವಾಮಿರೇ, ನೀವು ತಾಳಿ ಕಟ್ಸ್ರಿ, ನೀವು ತಾಳಿ ಕಟ್ಸ್ರಿ. ರೀ ಬ್ಯಾಡ್ರಿ, ನಿಮ್ಮ ತಂಗಿ ಮನೆಗೆ ಕೊಡಬಾಡ್ರಿ ಹಣ ಸಂಬಂಧಕ್ಕ. ಹೇಳೋದು ಕೇಳ್ರಿ, ಯಾರಿಗೂ ಗೊತ್ತಿಲ್ಲ ಹೆಂಗ ಊರಾಗ ಹೆಂಗ ನನ್ನ ಮಗಳು ಭಾಳ ಚಂದ ಇರುತ್ರಿ, ಬೇಷಿಲ್ರಿ ನಿಮ್ಮ ತಂಗಿ, ಹೇಳೋದು ಕೇಳ್ರಿ.
ಏನು ಮಾಡಂತಿ ನನ್ನ, ಏನು ಮಾಡಂತಿ ಹೇಳು. ಹಿಂಗತ್ತ ಓಡ್ ಹೋಗಿ ಕಳ್ಳು ಬಸರಾಗಿ ಬಂದು ಹೊಟ್ಟೆ ತೊಳಸ್ಕೊಂಡು ನಿಂತಿರಕ್ಕಿಗೆ ಎಂತ ಗಂಡ ತಂದು ಕಟ್ಲಿ. ಊರಾಗ ಏನಾರ ಯಾರಿಗಾರ ವಿಷಯ ಗೊತ್ತಾತಂದ್ರ ನನ್ನ ಮಾನ ಮರ್ಯಾದೆ ಏನಾಗತ್ತ ಅರ್ಥ ಮಾಡಿ ಹೇಳ್ಕೊಂಡು ಏನದನ್ನ ಏನ ಎಲ್ಲಿ ಹೋಗಿದ್ಲು ನಿಮ್ಮ ಮಗಳು, ಎಲ್ಲಿ ಹೋಗಿದ್ಲು ಕಾಣ್ಲಿಲ್ಲಲ್ಲ ಅಂತಂದು ಎಲ್ಲರೂ ಕೇಳ್ಯಾರ. ನಾನು ನಮ್ಮ ಅಕ್ಕನ ಮನೆಯಾಗ ಇಟ್ಟಿದ್ದೆ, ನಾಳೆ ಅವ್ರ ಮನೆಗೆ ಸೊಸೆಯಾಗಕ್ಕಲ್ಲ ಅಂತ ಸುಳ್ಳು ಹೇಳ್ಕೊಂಡು ನಾ ಬಂದೀನಿ. ನೋಡ್ಗಾಯಿ ಹೇಳಕತ್ತೀನಿ ನಾನು, ನೀ ಅಡ್ಡಡ್ಡಡ್ಡಡ್ ಬಂದು ಬಗ್ಗಿನ ಹರಿಯೋದಿಲ್ಲ ನೋಡು. ಏನಿತ್ತು ಒಂದಿತ್ತು ಒಂದಿಲ್ಲ ಅನ್ಸರ್ಸ್ಕೊಂಡು ಹೋಗಿ ಹೊಕ್ಕಾಳ ನನ್ನ ಮಗಳು, ಸುಮ್ಮನಿದ್ಬಿಡು. ಯಾಣೆ ಮದುವೆ ಅಂತ ಯಾಣೆ ಮದುವೆ, ಈಕಿದೇನು ಸುದ್ದುಳಾಕಿ ನಿಕ್ಕಿ ನಿನ್ನ ಮಗಳು, ಅದನ್ನ ಯೋಚನೆ ಮಾಡುವಲ್ಲ ನೀನು.
ಯಾಕಣ್ಣ ಇಬ್ಬರು ನಿಂತು ಬಿಟ್ರಲ್ಲ ನೀನು ಅತ್ತಿಗೆಮ್ಮ, ಏನಾತು? ಅದು ನಿಂಗವ್ವ ಹೇಳ್ರತ್ತಿಗೆಮ್ಮ, ಅದು ಏನಾಯ್ತು ಸಂಕೋಚ ಇಲ್ಲಾರ್ದಂಗೆ ಹೇಳ್ರಿ. ಏನಿತ್ತು ನಿಮ್ಮ ತಲೆಯಾಗ ಅನುಮಾನ?
ಏನಿಲ್ಲವ, ಏನಿಲ್ಲ. ಮತ್ತು ನಿನ್ನ ಮೊದಲೇ ಸೊಸೆ ಅದಾಳಲ್ಲ, ಕೆಲ್ ಕಿರಿಕಿರಿ ಮಾಡ್ತಾಳೇನ ನನ್ನ ಮಗಳು ನಾಳೆ ಅಲ್ಲಿಗೆ ಬಂದ್ಲಂದ್ರ ಅಂತ ನಮ್ದು, ಅದಕ್ಕೆ ಕೇಳಿವ.
ಅಯ್ಯ ಎಣ್ಣ, ಆಕೆ ಏನು ಕಿರಿಕಿರಿ ಮಾಡ್ತಾಳ ನೋಡಪ್ಪ ಎಣ್ಣ, ನನಗೇನಕ್ಕಿ ಮ್ಯಾಗ ಏನು ದ್ವೇಷ ಇಲ್ಲ. ನಾ ಬ್ಯಾಡ ಅಂದಿನ ಎಣ್ಣ ಇತ್ತಗ ಈ ರಾಡ್ಯಾಗ ಹೇಳ್ದೆ ಬ್ಯಾಡ್ಲ ಆಕಿನ ಕಟ್ಟಿಗೆ ಬಾಡಲ್ಲ ಅಂತಂದು ಕೇಳಲಿಲ್ಲ. ಏನು ಮಾಡೋಕ್ಕಾಗಲ್ಲ, ಹೊತ್ತಾಗತ್ತಾ. ಸ್ವಾಮ್ಯಾರ ತಾಳಿ ಕಟ್ಟಿಸ್ರಿ, ಅವನ ಹಣೆ ಬರ್ದಾಗ ಇದ್ದಂಗ ಅಲ್ಲಿ. ಅತ್ತೀರ ಅತ್ತೀರ, ಅಯ್ಯ ಹಾಳದಕ್ಕೆ ಈಕಿಗೆ ಹೆಂಗ್ ಗೊತ್ತಾತ ನಾವಿಲ್ಲಿ ಮದುವೆ ಮಾಡಕತ್ತೀವಂತಂದ? ಆ ಹಾಳದಕ್ಕೆ ಈಕಿ ಜೊತೆಗೆ ಬರಕ್ಕೆ ಯಾರು? ಅಯ್ಯೋ ಸುಂದ್ರಿ. ಏನಾಕಿನ್ನ ಗಂಡು ಬೀರಿ ಕರ್ಕೊಂಡು ತಯಾರಿಗಿತ್ತಿಯಾಗಿ ಬಂದೀನಿ ಈಗ ಬಾ, ಚಲೋನ ಆತ. ನಿನಗೆ ಹೆಂಗಾರ ಹೇಳಬೇಕಿತ್ತ ಊರಿಗೆ ಬಂದ್ಮ್ಯಾಗಾರ ಹೇಳ್ತೀನಂತ ಬಾ. ಸ್ವಾಮ್ಯಾರ ತಾಳಿ ಕೊಡ್ರಿ, ಕಟ್ಲೆವ ಮೊದ್ಲು.
ಅಲ್ರಿ, ಇನ್ನ ಒಂದಿಟ್ಟು ಪೂಜೆ ಮಾಡೋದು ತಡ್ರಿ, ಅವೆಲ್ಲ ಮುಗಿಲಿ, ಪೂಜೆ ಗೀಜೆ ಮಾಡಿದ್ಮ್ಯಾಗ ಕಟ್ಸುನಂತ.
ಅಯ್ಯೋ ನಿನ್ನ ಮನ್ಯಾಗಾರ ಮದ್ ಹರಿಲಿ, ಪೂಜಾರಿ ಹಾಳಾಗಿ ಹೋಗ್ಲಿ, ಅಲ್ಲಿ ಎಲ್ಲ ಹಾಳು ಮಾಡಕ್ ನನ್ನ ಸೊಸಿ ಓಡಿ ಬರಕತ್ತಾಳ. ಇನ್ನೇನೈತಿ, ಕಟ್ಸಿದ ಮ್ಯಾಗ ತಾಳಿ ಕಟ್ಟಿದ ಮ್ಯಾಗ ಏನು ಕಿತ್ಕೊಳಕ್ಕಾಗಲ್ಲ. ಹೇಳದ್ ಕೇಳು, ಬಡ ಬಡ ತಾಳಿ ಕಟ್ಸು ಮುದಿಯ.
ಏನ್ರಿ ಗೌಡ್ರ, ನಿಮ್ ತಂಗಿ ಏನ್ರಿ ಅದು ಬಾಯಿ, ಹೆಣ್ಮಗಳಾಗಿ ಹೆಂಗ್ರಿ ಅದು ಬಾಯಿ ಮಾತಾಡೋದು? ಆ
ಅಯ್ಯಯ್ಯಪ್ಪ, ನಿನ್ನ ಮಖಕ್ಕ ನಮ್ಮ ಅಣ್ಣ ಇನ್ನ ಒಂದು 100 ರೂಪಾಯಿ ಒಗಿತನ. ಬಡ ಬಡ ತಾಳಿ ಕಟ್ಸ ಮಂತ್ರ ಹೇಳು, ತಾಳಿ ಕಟ್ಟ ಮಂತ್ರನ ನನ್ನ ಸೊಸಿ ಬರ್ಕತ್ತಾಳಲ್ಲಿ. ನಾನು ಸಂಕಟ ನನಗಾಗೈತಿ, ಆಟ ಕತ್ತೀನಿ ಇಲ್ಲಿ.
ಅಯ್ಯ ಹಾಳದ ಮುದುಕ್ಯ, ಅದ 100 ರೂಪಾಯಿ ನಾನು ನಿನ್ನ ಮಕ್ಕದ ಮೇಲೆ ಒಗಿತೀನಿ, ತೊಗೊಂಡು ನೀನ ಮಾಡ್ಸ್ ಮದ್ವಿನ, ನನಗೇನ್ ಬೇಕಾಗಿಲ್ಲ ಈ ಮದ್ವೆ ಮಾಡ್ಸೋದು. ಇಷ್ಟೆಲ್ಲ ಅಂದ್ಮೇಲೆ ನಾನು ಯಾಕೆ ನಿಂತ್ಕೊಂಡು ಮಾಡ್ತೀನಿ? ಅಯ್ಯಯ್ಯ ಸ್ವಾಮ್ಯಾರ ಸ್ವಾಮ್ಯಾರ, ಆಕಿ ಅಲ್ಲಿ ಸೊಸಿ ಬಂದ್ಲಲ್ಲ, ಮದ್ವಿಗೆ ಏನಾರ ತೊಂದ್ರೆ ಗಿಂದ್ರಿ ಮಾಡ್ಗಿಡಾಳ ಸಂಕಟಕ್ಕೆ ಮಾತಾಡೋಳ, ನೀವು ಬೇಸರ ಮಾಡ್ಕೋಬೇಡ್ರಿ, ನೀವು ಮದ್ವೆ ಮಾಡಿಸ್ರಿ, ದಯಮಾಡಿ ನೀವು ಮದ್ವೆ ಮಾಡಿಸ್ರಿ. ನೋಡ್ರಿ ಗೌಡ್ರ, ನಾನಂತರೂ ಈ ಮದ್ವೆ ಮಾಡ್ಸಕ್ ಬಂದಿರೋದು ನೀವು ನಮ್ಮೂರ್ ಗೌಡ್ರು, ನಿಮ್ದು ಒಂದು ಹೆಸರು ಐತೆ ಅನ್ನೋದಕ್ಕೆ ಬಂದೀನಿ. ಹಿಂಗೆಲ್ಲ ನಿಮ್ಮ ತಂಗಿ ಮಾತಾಡಿಲ್ಲ ಅಂದ್ರೆ ನಾನು ಯಾವ ಮದ್ವೆನೂ ಮಾಡ್ಸಲ್ಲ, ಏನೂ ಮಾಡ್ಸಲ್ಲ ನೋಡ್ರಿ, ಈಗ ಹೇಳಕತ್ತೀನಿ ನಾ ಮತ್ತೆ.
ಯಪ್ಪ ಎಣ್ಣ ನೀಂದ್ರ ಹೇಳ ಯಪ್ಪ, ಯಾವ ಪೂಜಾರಿದ ನೀವ ತಾಳಿ ಕಟ್ಸಂದ್ರೆ ಬಡಬಡ ಕಟ್ಸಲ್ಲ. ಲವ್ ಚಂದ್ರ ಕಟ್ಟ, ಆಕಿ ತಾಳಿ ಬಡಬಡ ಕಟ್ಟ ತಗೋ, ಅಲ್ಲ ಐತ್ ನೋಡು, ಇದ್ರಾಗ ಅದು ಅಕ್ಷತೆ ತಟ್ಟಿ ಮೇಲೆ ಐತಲ್ ತಗೋ ಅದನ್ನ. ಅತ್ತಿಯರ
ಈ ಮದ್ವಿನ ನಡ್ದಂಗ.
ನೀನ್ ಯಾರ್ಲೆ ಇಲ್ಲಿ ಬಾ ಅಂತ ಹೇಳಿದ್ದ? ಎದಕ್ ಬಂದ್ಲಿ ನೀನ್ ಇಲ್ಲಿ? ಏನೈತಿ ಇಲ್ಲಿ ನಿನ್ ಬರೋ ಅವಶ್ಯಕತೆ ಏನಿತ್ತು? ಎದಕ್ ಬಂದಿ ಇಲ್ಲಿ? ಎದಕ್ ಬಂದಿದಿ, ಏನಿದ್ ಬರೋ ಅವಶ್ಯಕತೆ? ನಾನು ಹೆಂಡತಿ ಬದುಕಿರುವಾಗ ನೀವು ಯಾಕೆ ನನ್ನ ಗಂಡಗೆ ಇನ್ನೊಂದು ಮದುವೆ ಮಾಡಕತ್ತೀರಿ ಅತ್ತಿಯರ? ಲೇ ನನ್ನ ಮಗ ಗಂಡ್ಸದಲ್ಲೇ, ನೀ ಬದುಕಿದಾಗ ಇನ್ನ 10 ಮದುವೆ ಅಕ್ಕನ, ಅದನ್ನ ಕೇಳಕ್ ನೀ ಅವಳಲೇ? ನಾ ತಂದಿರ ನಾಯಿ ನಮ್ಮ ಮನ್ಯಾಗ ಒಂದು ಮೂಲ್ಯಾಗ ನಾಯಿ ಬಿದ್ದಂಗೆ ಬಿದ್ದು ಮನಿ ಚಾಕ್ರಿ ಮಾಡ್ಕೊಂಡು ಇರಬೇಕಾಗಿರೋದು ನಿನ್ನ ಕರ್ತವ್ಯ. ಅದು ಬಟ್ಟಿ ಇಲ್ಲಿ ಹಿರತನ ಮಾಡಕ್ ಬಂದಿ ನನ್ನೆಲ್ಲ ಬಿಟ್ಟು. ಈಕಿನ ಈಕಿ ಊರ್ ಬೆಂಡ್ಲದಾಳಲ್ಲಿ ಈಕಿ ಇನ್ನ ಮದಿವಾಗಿ ತಿಂಗಳದೊಳಗನ ಗಂಡನ ಕುಂತಾಳ, ಆಕಿನ ಹಿಂದೆ ಹಾಕ್ಯ ಬಂದಿ ನೀನು? ಆ ನ್ಯಾಯ ಪಂಚಾಯತಿ ಮಾಡಕ ನೋಡ, ನಾನ ಹೇಳ್ಬೇಕಂದಿದ್ದೆ, ಚಲೋ ಆತು ನೀನ ಬಂದಿದ್ದು ನನಗೆ ಇನ್ನೂ ಚಲೋ ಆತು, ಭಾಳ ಚಲೋ ಆತು ಕರೆನ. ನಾನು ಏನ ಹೋಗ್ಲಿ ಬಿಡು ಪಾಪ, ನಮ್ಮ ಮನ್ಯಾಗ ಇರುವಳ್ಳಕ ತಿನ್ಕೊಂಡು ಉಣ್ಕೊಂಡು ಆರಾಮಾಗಿ ಅಂತ ನಾನು ಅನ್ಕೊಂಡ್ರೆ ನೀನು ಅದನ್ನ ಏನಂದ್ರು ಏನು ಮಾಡಿದ್ರು ನಮ್ಮ ಅತ್ತೆ ಸುಮ್ಮಿರ್ತಾಳ.
ಮಂದಿ ಮನ್ಯಾಗ ನೋಡ್ಬಾ, ಅಲ್ಲಿ ಮಂದಿ ಮನ್ಯಾಗ ನೋಡು. ಇರಡಿಲ್ಲಿ ಒಂದು ಕೂಸು ಹಡ್ದು ಕೊಡೋವರೆಗೂ ಒಂದು ಜಂಪರ್ ಬಟ್ಟಿ ಕೊಡೋದಿಲ್ಲ ಗೊತ್ತನ, ಒಂದು ಜಂಪರ್ ಕೊಡ್ಸೋದಿಲ್ಲ. ಅಂಥದ್ರಾಗ ನನ್ನ ಮಗ ನೀನೇನ ಊರು ಸುಂದಿ ತಿಪ್ರು ಸುಂದ್ರಿ ಅಂತಂದು ಯಾಡ್ ಎಳಿದು ಯಾಡ್ ಎಳಿದು ಚಪ್ಲಾರ ಮಾಡಿ ನಿನ್ನ ಮೈಯಾಗ ನೀನು ಹೆಣಕ್ ಹಾಕ್ಯಾನ. ಅಂಥದ್ರಾಗನು ನಿನಗೆ ಏಟ್ರ ಖಬರ್ ಐತೆ? ಆ ಒಂದು ಕೂಸು, ಒಂದು ಕೂಸಲ್ಲ, ಒಂದು ಹುಲಸನ್ನ ಕೊಟ್ಟು ಅಲ್ಲಿ ನೀನು ಹೊಟ್ಯಾಗ ಅಂತ ಬಂಜಿದಿ ನೀನು. ಗಿರಿಜಾ, ಇಲ್ಲಿಂದ ಹೋಗಿ ನೀನು. ನಿನ್ನ ಯಾರು ಇಲ್ಲಿ ಬಾ ಅಂತ ಹೇಳಿದ್ದು? ಎದಕ್ಕೆ ಬಂದಿ ನೀನು? ಹೋಗಿಲ್ಲಿಂದ ಗಿರಿಜಾ. ಅಲ್ರಿ, ಇದು ನಿಮಗೆ ನ್ಯಾಯ ಏನ್ರಿ? ನೀವ ಹೇಳ್ರಿ, ಇದು ನಿಮಗೆ ನ್ಯಾಯ ಏನ್ರಿ?
ನೋಡವ್ವ, ಈಗ ನಾ ಏನು ಹೇಳ್ತೀನ ಸ್ವಲ್ಪ ಅರ್ಥ ಮಾಡ್ಕೊ. ನಿನ್ನ ಗಂಡನ ಸುಖಕ್ಕಿಂತ ನಿನಗೆ ಯಾವ್ದಾರ ಸುಖ ಐತನವ ಹೇಳು. ಆ ಎದಕ್ಕಿರ್ತಾರೆ ಹೆಣ್ಮಕ್ಳು ಅಂತ ಹೇಳಿ ಮನ್ಯಾಗ? ಗಂಡನ ಸುಖದಾಗ ಕಷ್ಟದಾಗ ಭಾಗಿಯಾಗಕ್ಕಿರ್ತಾರ. ಗಂಡ ಖುಷಿ ಆಗತ್ತಂದ್ರ ಈಗಿನ ಕಾಲದಾಗ ಹೆಣ್ಮಕ್ಳು ಏನು ಮಾಡೋಕ್ಕೂ ತಯಾರಿರ್ತಾರ. ಆ ಅಂತಾದ್ರಾಗ ನೀನು ಗಂಡ ಖುಷಿಯಾಗಿರ್ಲಿ ಬಿಡುವೆ, ಇರೋದ ನಿನ್ನ ಗಂಡ ಒಬ್ಬನ ನಿನ್ನ ಗಂಡ ಮನ್ಯಾಗ.
ಈಗ ನೀವು ಹಿಂಗೆ ಹೇಳ್ತೀರಲ್ರಿ, ಅದ ನನ್ನ ಪರಿಸ್ಥಿತಿ ನಿಮ್ಮ ಮಗಳಿಗೆ ಬಂದಿದ್ರ ಹಿಂಗ ಮಾತಾಡ್ತಿದ್ರೆ ನೀವು? ಹಿಂಗ ಮಾತಾಡ್ತಿದ್ರಿ? ಲೇ, ಮೊದ್ಲು ನಿನಗ ಮಾತಾಡಕನ ಅಧಿಕಾರ ಇಲ್ಲ. ಈ ಸಮಾಜದಾಗ ಬದುಕಬೇಕಂದ್ರ ಮಕ್ಕಳು ಮರಿ ಇದ್ದರ್ಗೇನ ಮರ್ಯಾದಿ. ಮಕ್ಕಳು ಮರಿ ಗಂಡ ಗಂಡ ಅಂತ ಬಿಡು, ವಯಸ್ಸಾದ ಕಾಲಕ್ಕೆ ಸತ್ತ ಅಂದ್ರ ಹೆಂಗ ನಡಿತೈತಿ? ಹರೇದಾಗ ಏನ್ರ ಸತ್ತ ಗಂಡ ಅಂದ್ರ ಯಾರು ನಿನ್ನಂತಾರ ಹೊರಗ ಇಂಥ ಮುಂಡೆ ಕರ್ಕೊಂಬಂದು ಅಡ್ಡಾಡಂಗಿಲ್ಲ. ಕರ್ಕೊಂಬಂದು ನಿಂದ್ರಿಸಿ ನೋಡಕ್ಕಿನ್ನ. ಚಿಗವ್ವ, ಯಾಕೆ ಬೇ ಹಿಂಗೆ ಮನ್ಸಿಗೆ ನೋವಾಗಂಗೆ ಮಾತಾಡ್ತೀನಿ ನೀನು? ಆ ನೀ ಮಾಡಕತ್ತಿರೋದು ನಿನ್ನ ಸೊಸೆಗೆ ಅನ್ಯಾಯ ಇದು. ಇದನ್ನ ಕೇಳಕ್ ನಾನು ಬಂದ್ರ ನನಗನ ಏನೇನಾರ ಮಾತಾಡ್ತೀಯಲ್ಲ ನೀನು. ಏ ಸಾಕ್ ಬಚ್ಚ ಮಾಯಿ, ಸಾಕ್ ಬಚ್ಚ. ಬೀದಿ ಬೀದಿ ಹಂಗ ಬಸ್ವಿ ದನದಂಗ ಅಡ್ಡಾಡೋದು ನಾನು ನೋಡಿಲ್ಲ ಅಂತ ಮಾಡಿಯ? ಆ ಏಸವಲ್ಲಿ ನಿನ್ ತೆಕ್ಕೆಗೆ ಏಸ್ ಬಂದಿರ್ಬೇಕು ಗಂಡ್ಮಕ್ಳು? ಯಾರು ಉಳಿಸಿಯ ನೀನು ಊರಾಗ? ಆ ಚಿಗವ, ಏನು ಏನು ಚಿಗವ ಅಂತ ಚೀರ್ತಿಯಲ್ಲ, ಯಾಕೆ ಗಂಟ್ಲ ಹರ್ಕೋತಿದ್ದಿ? ಇಲ್ಲಿ ಎಲ್ಲರಿಗೂ ಕಿವಿ ಕೇತವು. ನಾನು ಯಾಕೆ ಚಿಗವ್ ನಿನಗ? ಬಾಯಿ ಮುಚ್ಕೊಂಡು ಹೋಗು. ಆಕಿನ ಕರ್ಕೊಂಬಂದಿಯಲ್ಲ, ದೊಡ್ಡ ಯಜಮಾನಿ ಆಗಕ್ಕೆ ಬಂದಾಳ ಯಜಮಾನಿ. ಏಯ್ ಸ್ವಾಮಿ, ತಲೆ ಕೆಡ್ಸ. ಅದು ಯಾರು ಏನು ಮಾಡ್ತಾರೆ ನಾನು ನೋಡ್ತೀನಿ, ತಲೆ ಕೆಡ್ಸ್ ನೀನು.
ತಡಿಯವ ನಿಂಗವ್ವ, ಒಂದಿಟ್ಟು ಅವಸರ ಮಾಡ್ಬಿಡ ತಡಿ. ನೋಡುವ ಗಿರಿಜವ್ವ.
ಅಯ್ಯೋ ಅಣ್ಣ, ಹಿಂಗತ್ತ ಮೆಲ್ಕ ನೋಡವ್ವ ಗಿರ್ಜವ್ವ ಬಂಗಾರ ಅಂದ್ರೆ ಆಕಿ ಕೇಳತ್ತಾಳ, ಕೇಳ ಜಾತೆ ಎಣ್ಣ ಅದು. ಆ ಅಯ್ಯ, ನೀನ್ ಆಕಿನ ಹಗರ್ ತಿಳ್ಕೊಬ ನೀನು. ಬಂಡ ಬಂಡ ಬೈತಾಳ, ಅತ್ತೇನದು ನೋಡೋದಿಲ್ಲ. ಆ ಇಂತಕಿ ಜೊತೆಗೆ ನಾನೇನು ಮಾಡ್ಲೆ, ಅದೇನ ಅಂತಾರಲ್ಲ. ಎಣ್ಣ, ನೀ ಯಾವ್ದ ಕಾರಣಕ್ಕೂ ತಲೆ ಕೆಡಿಸಬೇಡ. ನನ್ನ ಮಗ ನಿನ್ನ ಮಗಳ ಮದುವೆ ಆಗೋದು ಖಂಡಿತ. ಏಸ್ ದಿನ ಅಂತ ಕಾಯ್ತಾಳಕಿ? ಒಂದು ದಿನ ಇಲ್ಲಿದ್ದು ಕಾಯ್ಬೋದು, 2 ದಿನ ಕಾಯ್ಬೋದು, ಮೂರನೇ ದಿನಕ್ಕೆ ಹೋಗಬೇಕಾ. ತಲೆ ಕೆಡಿಸಬೇಡ ಅಣ್ಣ ನೀನೆ. ಅತ್ತಿಯರ, ನಾ ಯಾರ ಮಾತು ಏನು ಕೇಳಕ್ ಬಂದಿಲ್ಲ. ನಾ ಬದುಕಿರುವಾಗ ನನ್ನ ಗಂಡನ ಮದುವೆ ಯಾವ್ದ ಕಾರಣಕ್ಕೂ ಮಾಡ್ತಕ್ಕದ್ದಲ್ಲ ಅಂತ ಹೇಳಕ್ ಬಂದಿನಿ. ನನ್ನ ಗಂಡನ ಕರ್ಕೊಂಡು ಹೋಗಿ ಬಂದಿನಿ.
ಗಿರ್ಜಾ, ಇಲ್ಲಿಂದ ನಡಿ, ನೀ ಹೇಳ್ತೀನಿ ನಾನು. ಮೊದ್ಲು ನಡಿ ಗಿರಿಜಾ ನೀನು.
ಕರ್ಕೊಂಡೋಗುವ ನಿನ್ ಗಂಡನ್ನ ಕರ್ಕೊಂಡೋಗು. ನಮ್ಮ ವಂಶ ಎಲ್ಲ ನಿರ್ವಂಶ ಆಗಿ ನಾ ಹಿಂಗ ಕುಂದ್ರುನು. ನೋಡ್ ಗಿರ್ಜಾ, ನಾವೇ ನಿನ್ನ ಹೊರಗೆ ಹಾಕಕತ್ತಿಲ್ಲ. ನೀ ಅರ್ಥ ಮಾಡ್ಕೊಂಡು ಪರಿಸ್ಥಿತಿನ ಚಂದಗ ನಡ್ಕೊಂಡು ಹೋದಿ ನಿನ್ನ ಬಾಳೆ ಬಂಗಾರ ಆಗತ್ತ. ಇಲ್ಲ ನೀ ಹಿಂಗ ಎದು ಶಡ್ದಾಡ್ದೆ ಅಂದ್ರೆ ನಮ್ಮ ಮನ್ಯಾಗ ಇರ್ತಕ್ಕದ್ದೆಲ್ಲ ನಿನ್ ತವ್ರ ಮನೆಗೆ ಓಡಿಸ್ಬೇಕಾಗತ್ತ. ನೋಡು, ವಿಚಾರ ಮಾಡು. ಅತ್ತಿಯರ, ಹಸತ್ ನಂಗಿ ಚಂದಾಗ ನಾಲ್ಕು ಮಂದ್ಯಾಗ ನಾನು ತಾಳಿ ಕಟ್ಸ್ಕೊಂಡೇನ್ರಿ. ಯಾವ್ದ ಕಾರಣಕ್ಕೂ ನಾನಂತರೂ ನನ್ನ ತವ್ರ ಮನೆಗೆ ಹೋಗಿ ಕುಂದ್ರದಿಲ್ಲ. ನನ್ನ ತವ್ರ ಮನೆಗೆ ನಾನ್ ಯಾಕ್ರಿ ಹೋಗ್ಬೇಕು? ನಾನ್ ಯಾಕೆ ಹೋಗ್ಬೇಕು ಅಂತೀನಿ ನನ್ನ ತವ್ರ ಮನೆಗೆ? ಹಿಂಗ್ ನೀ ಕಾಡಕತ್ತಿ ಅಂದ್ರೆ ನಾನಂತೂ ನೀನ್ ಯಾವ್ದ ಕಾರಣಕ್ಕ ನಮ್ಮ ಮನೆಗೆ ಇಟ್ಕೊಳಂಗಿಲ್ಲ. ನನ್ನ ಮನೆ ಐತಲೆ ಅದ, ನನ್ನ ಮನೆ ಐತಿ, ಹೊಲಸ್ ನಾಯಿ.
ಗಿರ್ಜಾ, ಹೇಳದ್ ಕೇಳು, ಎಲ್ಲದೂ ಚಲೋ ಆಗತ್ತ. ಹೇಳದ್ ಕೇಳು.
ನೀವ್ ಹೆಂಗ್ ಅನ್ಕೊಳಕತ್ತೀರಿ? ಆ, ನೀವ್ ಹೆಂಗ್ ಅನ್ಕೊಳಕತ್ತೀರಿ ನಂಗೆ ಒಬ್ಬಾಕಿಗೆ ತೊಂದ್ರೆ ಐತೆ ಅಂತಂದು? ನಿಮ್ಗೇನು ತೊಂದ್ರೆ ಇಲ್ಲನ? ಯವ್ವ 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 ಯವ್ವ, ಏನ್ ಮಾತಾಡ್ತಿಲ್ಲ ನೀನು ಬಜಾರ್ದಾಗ ನಿಂತ್ಕೊಂಡು? ನಾಲ್ಕು ಮಂದಿ ನಿಂತ್ಕೊಂಡು ಮಾತಾಡಲೇ ಗಿರಿಜಾ. ಅತ್ತಿಯರ, ಸುಮ್ ಕುತ್ಕೊಳ್ರಿ. ಎಲ್ಲ ಅಂಗನವಾಡಿ ಕಾರ್ಯಕರ್ತರು ಬಂದು ಎಲ್ಲ ಹೇಳ್ತಾರ ಹಿಂಗ ಹಂಗ ಅಂತಂದು, ನನಗೆಲ್ಲ ಗೊತ್ತೈತಿ. ಅತ್ತಿಯರ, ಮೊದ್ಲು ನಾವು ದವಾಖಾನಿಗೆ ಹೋಗಿ ತೋರ್ಸ್ಕೊಂಬರ್ಬೇಕ್ರಿ. ತೋರ್ಸ್ಕೊಂಬಂದ್ರೆ ಏನಾರ ಆಗತ್ತ? ಯವ್ವ ಗಿರ್ಜವ್ವ, ನೀನು ಬಿಡವ್ವ, ನೀನು ಮೂರು ಬಿಟ್ಟು ನಿಂತು ಬಿಡು ನೀನು. ನಾನು ಅಂದಂಗ ಕರೆ ಆತದ. ಆ ಆಕೆ ಅಂದಂಗನ ನಿಂಗ ಒಂದಂಗನ ನೀನು ಆ ಹುಡುಗಿ ಜೊತೆಗೆ ಸೇರಿ ಎಲ್ಲ ಹಾಳಾಗಿ ಹತ್ತಿ ಬಿಟ್ಟಿ ಏನು ಹೊಂಟಿ ಬಿಡು. ಆಕೆ ಅಂಕರ್ ಗಂಡ ನುಂಗ್ಕೊಂಡು ಮೂರು ಬಿಟ್ಟು ತಯಾರಾಗಿ ಊರಾಗ ನಿಂತ ಲಜ್ಜಿಗೆಟ್ಟ ಆಕಿ ಹಂಗ ನೀನು ಆಗಿಯಲ್ಲ ಯವ್ವ. ಗಂಡನ್ನ ಗಂಡನ್ನ ನೀನು ಕರ್ಕೊಂಡೋಗಿ ತೋರಿಸ್ತೀಯ ದವಾಖಾನಿಗೆ? ಒಲ್ಲೆ ಯವ್ವ, ನಾನಂತ್ರ ನೋಡು ನೋಡತ್ಗೆಮ್ಮ, ನೋಡಿಕಿದು ಎದಕ್ ನಾನಿಕಿನ ಒಲ್ಲೆ ಹಾಕಿನ, ಎದಕ್ ನಿರ್ಷಣಲ್ಲ ಅಂತೀನಿ ಅಂದ್ರೆ ಇದಕ್ಕ.
ನೋಡ್ದೆ, ನಮ್ ತಂಗಿ ಎಷ್ಟು ಒಳ್ಳೆ ಕೆದಾಳ. ಈಗ ಹಿಂಗ ಅಸಹ್ಯ ಅಸಹ್ಯ ಮಾತಾಡಕನ ಗಂಡ್ ಮಗನ ನಿಂತ್ಕೊಂಡ್ ನಾಲ್ಕು ಮಂದ್ಯಾಗ ಗಂಡ್ಸಲ್ಲ ಅಂದ್ರ ಮತ್ತೆ ಯಾ ತಾಯಿ ಸಿಟ್ಟು ಬರುದಿಲ್ಲ? ಅದಕ್ಕ ಈಗ ಹಿಂಗ್ ಮಾಡ್ತಾಳ.
ಅಯ್ಯ ಸುಮ್ನಿರ್ರಿ, ನನಗೆ ಗೊತ್ತಿಲ್ಲ ನಿಮ್ಮ ತಂಗಿ ಹುಟ್ಟಿ ಏನನ್ನದ. ಈ ವಿಷಯದಾಗಂತಲ್ಲ, ಎಲ್ಲ ವಿಷಯದಾಗ ಹೀಗ ಮಾಡ್ತಾಳ. ಅದು ಹೆಣ್ಣು ಸಿಕ್ಕು ತಪ್ಪಾಗೈತಿ. ಏನ್ ಮಾಡ್ಬೇಕು? ನಮ್ದೊಂದು ದರಿದ್ರ ಹೆಣ್ಣು ನನ್ನ ಮಗಳ ಅನ್ಸಳಕ್ ಲಾಯ್ಕಿಲ್ಲದಕ್ಕೆ ಕೊಟ್ಟ ತೊಲಿ ಏನ್ ಮಾಡಕ್ ಆಗಂಗಿಲ್ಲ. ಉಪಯೋಗ ಇಲ್ಲಲ್ಲ ನನ್ನ ಮಗಳ. ಅದಕ್ಕ ಕೊಟ್ಟು ಕೈ ತೊಳ್ಕೊಂಡು ತಲೆಗೆ ಹೋಗಿ ಒಂದ್ ಎರಡು ಚರಿಗೆ ನೀರು ಹಾಕೊಂಡು ಸತ್ತ ಅಂತ ಕೈ ಬಿಡೋಣ ಅಂತ ಅನ್ಕೊಂಡು ನಾನು. ಇಂಥ ಮಗಳಿಟ್ಕೊಂಡು ನಾವರ ಏನ್ ಮಾಡೋಣ?
ಮತ್ತ ಸುಮ್ನಿರು, ಹೆಂಗ ಮಾಡಿ ಏನ ಮಾಡಿ ಅವ್ನ್ ಗಂಟ ಕಳಿಸ್ತೀನಿ ಅಕ್ಕಿನ, ಸುಮ್ನಿರು.